ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಅಕ್ಟೋಬರ್ ತಿಂಗಳ 19, 20, 21, 22, 23, 24ನೇ ತಾರೀಕಿನವರೆಗೂ ಕೂಡ ಮೇಷರಾಶಿ ಜನರ ಜೀವನದಲ್ಲಿ ಅದೃಷ್ಟದ ಸಮಯ. ಈ ಸಂದರ್ಭದಲ್ಲಿ ಮೇಷರಾಶಿಯವರ ಮನೆಯಲ್ಲಿ ರಹಸ್ಯವಾಗಿ ನಡೆಯುವಂತಹ ಒಂದು ದೊಡ್ಡ ಘಟನೆ ಯಾವುದು, ಆ ಒಂದು ರಹಸ್ಯವನ್ನು ತಿಳಿದುಕೊಂಡರೆ ಖಂಡಿತವಾಗಿ ಕೂಡ ಮೇಷರಾಶಿಯವರು ಆಶ್ಚರ್ಯಪಡ್ತೀರಾ. ನಿಮ್ಮ ಜೀವನ ಅದ್ಭುತವಾಗುವಲು ಈ ಒಂದು ಸಂದರ್ಭದಲ್ಲಿ ಸಾಧ್ಯವಾಗ್ತಾ ಹೋಗುತ್ತೆ. ಯಾವುದೇ ರೀತಿಯ ಕಷ್ಟಗಳಿದ್ರೂ ಕೂಡ ಈ ಒಂದು ದೀಪಾವಳಿ ಹಬ್ಬದ ನಂತರ ಎಲ್ಲ ಕಷ್ಟಗಳಿಂದ ಹೊರಬರುವಂತಹ ನೆಮ್ಮದಿಯನ್ನು ಕಂಡುಕೊಳ್ಳುವಂತಹ ಸಂದರ್ಭಗಳು ಎದುರಾಗ್ತಾ ಹೋಗುತ್ತೆ. ಹಾಗಾದರೆ ಮೇಷರಾಶಿಯವರ ಮನೆಯಲ್ಲಿ ರಹಸ್ಯವಾಗಿ ನಡೆಯುವಂತಹ ಅದ್ಭುತವಾದ ಘಟನೆ ಯಾವುದು, ಮೇಷರಾಶಿಯವರ ಜೀವನ ಯಾವ ರೀತಿ ಬದಲಾಗುತ್ತೆ ಎಂಬ ವಿಶೇಷವಾದ ಮಾಹಿತಿಯನ್ನು ನೋಡ್ತಾ ಹೋಗೋಣ. ಅದಕ್ಕೂ ಮುನ್ನ ನೀವು ಕೂಡ ಮೇಷರಾಶಿಯವರಾಗಿದ್ದಲ್ಲಿ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಇರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಹೌದು ಮೇಷರಾಶಿಯವರೇ, 30 ವರ್ಷಗಳ ಬಳಿಕ ಈ ಬಾರಿ ದೀಪಾವಳಿ ಹಬ್ಬದಿಂದ ನಿಮ್ಮ ಸಮಯದಲ್ಲಿ ದೇವಗುರು ಬೃಹಸ್ಪತಿಯು ಅಮೃತ ದೃಷ್ಟಿಯನ್ನು ನಿಮ್ಮ ಮೇಲೆ ಬೀರುತ್ತಿದ್ದಾನೆ. ಒಂದು ಅಪರೂಪವಾದ ದೈವಿಕ ಘಟನೆ. ಗ್ರಹಗಳ ಪ್ರಭಾವದಿಂದಾಗಿ ಕಳೆದ ಕೆಲವು ವರ್ಷಗಳಲ್ಲಿ ನಿಮ್ಮ ಜೀವನದಲ್ಲಿ ಎಷ್ಟು ಪ್ರಯತ್ನ ಮಾಡಿದರೂ ಕೂಡ ಸಿಗದೇ ಇರುವಂತಹ ಫಲ ಈ ಸಂದರ್ಭದಲ್ಲಿ ಅನುಭವವಾಗಿರಬಹುದು. ಜೀವನ ನಿಂತಂತೆ, ಭಾಗ್ಯಕ್ಕೆ ಬೀಗ ಹಾಕಿದಂತೆ ಭಾಸವಾಗಿರಬಹುದು. ಆದರೆ ಅಕ್ಟೋಬರ್ 19, 20, 21, 22, 23, 24ನೇ ತಾರೀಕಿನವರೆಗೂ ಕೂಡ ಅಕ್ಟೋಬರ್ ದೀಪಾವಳಿಯ ಮೊದಲು ಈ ಒಂದು ಸಂದರ್ಭದಲ್ಲಿ ನಿಮಗೆ ಅತ್ಯುತ್ತಮವಾದ ಲಾಭ ಸಿಗುವ ಸಾಧ್ಯತೆ ಇದೆ. ಶಾಸ್ತ್ರಗಳ ಪ್ರಕಾರ ಈ ಸಂದರ್ಭದಲ್ಲಿ ನಿಮಗೆ ಗುರುಬಲ ಹೆಚ್ಚಾಗ್ತಾ ಹೋಗುತ್ತೆ. ದೈವಿಕ ಶಕ್ತಿ 100ರಷ್ಟು ಹೆಚ್ಚಾಗೋದ್ರಿಂದ ಇದರ ಅರ್ಥ ಈ ಅವಧಿ ನಿಮ್ಮ ಜೀವನದ ಸರ್ವತೋಮುಖ ಬದಲಾವಣೆಗೆ ಈ ಸಂದರ್ಭ ಕಾಲವಾಗಿದೆ. ಮೇಷರಾಶಿಯವರೇ, ನಿಮ್ಮ ಸಂದರ್ಭದಲ್ಲಿ ಯಾವುದೇ ಭಾಗ್ಯ ಭಾವ ಹಾಗೂ ದ್ವಾದಶ ಭಾವದ ಸ್ವಾಮಿಯಾಗಿ ಇರೋದ್ರಿಂದ ಈ ಕಾರಣದಿಂದಾಗಿ ನಿಮ್ಮ ಜೀವನದಲ್ಲಿ ಭಾಗ್ಯವನ್ನು ಕಂಡುಕೊಳ್ಳಬಹುದಾಗಿದೆ. ದೀಪಾವಳಿ ಹಬ್ಬದ ಒಂದು ವಿಶೇಷವಾದ ಸಂದರ್ಭದಲ್ಲಿ 20, 21, 22, 23ನೇ ತಾರೀಕಿನ ಈ ಸಂದರ್ಭ ನಿಮಗೆ ಅತ್ಯಂತ ಶ್ರೇಷ್ಠ ಹಾಗೂ ಲಾಭ ಎಂದು ಸಾಬೀತುಪಡಿಸುತ್ತೆ. ನಿಮ್ಮ ಜೀವನದಲ್ಲಿ ಇರದೇ ಇರುವಂತಹ ಭಾಗ್ಯವನ್ನು ಪುನರುಜ್ಜೀವನಗೊಳಿಸಲು ಈ ಸಂದರ್ಭದಲ್ಲಿ ಹೊಸ ದಾರಿಗಳನ್ನು ತೆರೆದುಕೊಳ್ಳಲು ಇದು ಕೇವಲ ಹಬ್ಬದ ಕಾಲವಲ್ಲ, ಬದಲಾಗಿ ನಿಮ್ಮ ನಸೀಬು ಬದಲಾಯಿಸಲು ಬಂದಿರುವಂತಹ ಸುವರ್ಣ ಅವಕಾಶ. ಹಳೆಯ ಕಷ್ಟಗಳು ನಿಧಾನವಾಗಿ ಕಣ್ಮರೆಯಾಗಲಿವೆ. ನಿಮ್ಮ ಎಲ್ಲ ರೀತಿಯ ಪ್ರಯತ್ನಗಳಿಗೆ ಈಗ ಫಲ ದೊರಕುತ್ತದೆ ಮತ್ತು ದೀರ್ಘಕಾಲದಿಂದ ನಿಂತಿದ್ದಂತಹ ಕಾರ್ಯಗಳು ಮುಂದಕ್ಕೆ ಸಾಗಿ ಯಶಸ್ಸಿನ ಹಾದಿ ಹಿಡಿಯುತ್ತವೆ. ಅಕ್ಟೋಬರ್ ತಿಂಗಳು ನಿಮಗೆ ಅದೃಷ್ಟ ಹಾಗೂ ಸಂಪೂರ್ಣವಾಗಿ ದೇವರ ಅನುಗ್ರಹವನ್ನು ಪಡೆದುಕೊಳ್ಳೋಕೆ ದೇವರ ಆಶೀರ್ವಾದದ ಮೂಲಕ ನಿಮಗೆ ಸಿಕ್ಕಿರುವಂತಹ ಒಂದು ಅದೃಷ್ಟದ ಹಾದಿ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ.
ಅಕ್ಟೋಬರ್ 19, 20, 21, 22, 23, 24ನೇ ತಾರೀಕಿನವರೆಗೂ ಕೂಡ ಅದೃಷ್ಟ ನಿಮ್ಮ ಕೈ ಹಿಡಿಯುತ್ತೆ. ಅಕ್ಟೋಬರ್ 20 ವಿಶೇಷವಾಗಿ ಲಕ್ಷ್ಮೀ ಪೂಜೆ, ದೀಪಾವಳಿ ಅಮಾವಾಸ್ಯೆ, ಬಲಿಪಾಡ್ಯಮಿ ಈ ಮೂರರಿಂದ ನಿಮ್ಮ ಜೀವನದಲ್ಲಿ ಬೆಳಕು ಸಮೃದ್ಧಿಯಾಗಿ ಬರುತ್ತದೆ. ಜ್ಞಾನದ ಬೆಳಕನ್ನು ನಿಮ್ಮ ಜೀವನದಲ್ಲಿ ತುಂಬಿಕೊಳ್ಳೋಕೆ ಸಾಧ್ಯವಾಗುತ್ತೆ. ಅಜ್ಞಾನದ ಕತ್ತಲೆಯಿಂದ ನಿಮ್ಮ ಜೀವನದಲ್ಲಿ ಪರಿವರ್ತನೆಯನ್ನು ಪಡೆದುಕೊಳ್ಳಬಹುದು. ಇದು ನಿಮ್ಮ ಭಾಗ್ಯದ ಪುನರ್ಜನ್ಮದ ವಿಶೇಷವಾದ ಸಂದರ್ಭವಾಗಿದೆ. ನಿಮ್ಮ ಜೀವನದಲ್ಲಿ ಇರ್ತಕ್ಕಂತಹ ಕಷ್ಟಗಳು ದೂರವಾಗುತ್ತೆ ಮತ್ತು ಹೊಸ ಅವಕಾಶಗಳ ಕಾಲವಾಗಿದೆ. ಮೇಷರಾಶಿಯವರೇ, ಇಷ್ಟರವರೆಗೆ ನಿಮ್ಮ ಜೀವನದಲ್ಲಿ ಇದ್ದಂಥ ಅಡೆತಡೆಗಳು ಈಗ ಹುಲ್ಲಿನ ತುರಿಯಂತೆ ಹಾರಿ ಹೋಗುತ್ತದೆ. ಇತ್ತೀಚಿನ ವರ್ಷಗಳಲ್ಲಿ ಅಪೂರ್ಣವಾಗಿದ್ದ ಕನಸುಗಳು ಈಗ ನಿಧಾನವಾಗಿ ರೂಪ ಪಡೆಯುತ್ತವೆ ಅಂತ ಹೇಳಿದರೆ ತಪ್ಪಾಗೋದಿಲ್ಲ. ಈ ದೀಪಾವಳಿ ಸಂದರ್ಭದಲ್ಲಿ ನಿಮ್ಮ ಜೀವನದಲ್ಲಿ ಅದ್ಭುತವಾದ ಕ್ಷಣಗಳು ಆರಂಭವಾಗ್ತಾ ಹೋಗುತ್ತೆ. ಹೌದು, ಈ ಸಂದರ್ಭದಲ್ಲಿ ಶುಕ್ರ ದೆಸೆ ಗುರುಬಲ ಅಭೂತಪೂರ್ವವಾದ ಗೋಚಾರದೊಂದಿಗೆ ನಿಮಗೆ 4 ವರಗಳನ್ನು ನೀಡ್ತಾ ಇದ್ದಾನೆ. ಜೊತೆಗೆ ನಿಮ್ಮ ಭಾಗ್ಯಕ್ಕೆ ನೇರವಾಗಿ ಸಂಬಂಧಿಸಿದಂತಹ ಒಂದು ವಿಶಿಷ್ಟವಾದ ದೀಪಾವಳಿ ಉಡುಗೊರೆಯನ್ನು ತರಲಿದ್ದಾರೆ. ಅಂದರೆ ಈ ಅವಧಿ ಕೇವಲ ಹಬ್ಬದ ಸಂಭ್ರಮವಲ್ಲ, ಇದು ನಿಮ್ಮ ಜೀವನದ ದಿಕ್ಕು ಬದಲಾಯಿಸುವಂತಹ ದೈವಿಕ ಕ್ಷಣ. ಈ ಸಂದರ್ಭದಲ್ಲಿ ಈ ಅಮೃತ ದೃಷ್ಟಿಯಿಂದ ನಿಮ್ಮ ಅಮೃತ ಪಾನ ಭಾಗ್ಯ ಕೂಡ ಸಿಗ್ತಾ ಹೋಗುತ್ತೆ, ಪುನಃ ಜೀವಂತವಾಗುತ್ತೆ. ನಿಮ್ಮ ಜೀವನದಲ್ಲಿ ಅದ್ಭುತ ಬದಲಾವಣೆಗಳು ಆರಂಭವಾಗಲಿದೆ. ಈ ಸಮಯದಲ್ಲಿ ಶ್ರದ್ಧೆಯಿಂದ ಭಕ್ತಿಯಿಂದ ನೀವು ಜೈ ಶ್ರೀರಾಮ್ ಎಂದು ತಪ್ಪದೇ ನಾಮಸ್ಮರಣೆಯನ್ನು ಸಕಾರಾತ್ಮಕವಾಗಿ ಮನಸ್ಸಿನಲ್ಲಿ ಹೇಳಿಕೊಳ್ಳೋದ್ರಿಂದ ನಿಮ್ಮ ಮನಸ್ಸು ಸಕಾರಾತ್ಮಕವಾಗಿ ಶಕ್ತಿಯನ್ನು ತುಂಬಿಕೊಳ್ಳುತ್ತೆ. ಇದು ನಿಮ್ಮ ಕನಸುಗಳನ್ನು ನಿಜವಾಗಿಸುವಂತಹ ಒಂದು ವಿಶೇಷವಾದ ಕ್ಷಣವಾಗಿರುತ್ತೆ. ನಿಮ್ಮ ಜೀವನದ ಹೊಸ ಅಧ್ಯಾಯ ಆರಂಭವಾಗುವ ಸುವರ್ಣ ಕ್ಷಣವಾಗಿದ್ದು, ಈ ಸಂದರ್ಭದಲ್ಲಿ ಮೊದಲನೆಯ ಭವಿಷ್ಯವಾಣಿ ಮೇಷರಾಶಿಯವರ ಮೊದಲ ಮಹತ್ವವಾದ ಭವಿಷ್ಯವಾಣಿ ತುಂಬ ಶುಭಕರವಾಗಿದೆ. ಈ ಭವಿಷ್ಯವಾಣಿ ಭೌತಿಕ ಸುಖಗಳ ಭಾವಕ್ಕೆ ಸಂಬಂಧಿಸಿದಂತೆ, ಅಂದರೆ ಭೂಮಿ, ಮನೆ, ವಾಹನ, ಆಸ್ತಿ ಮತ್ತು ಪೋಷಕರಿಂದ ದೊರೆಯುವ ಸೌಲಭ್ಯಗಳು ಎಲ್ಲವೂ ಈ ಸ್ಥಾನದಿಂದ ನೋಡಲಾಗುತ್ತದೆ. ಈ ಸಂದರ್ಭದಲ್ಲಿ ನಿಮಗೆ ಶುಕ್ರದೆಸೆ ಗುರುಬಲ ಪ್ರವೇಶ ಮಾಡ್ತಾ ಇರೋದ್ರಿಂದ ಶಾಸ್ತ್ರಗಳ ಪ್ರಕಾರ ಭೌತಿಕ ಜೀವನದ ತೊಂದರೆಗಳು, ಶತ್ರುಗಳ ಕಾಟ ಎಲ್ಲವೂ ದೂರವಾಗ್ತಾ ಹೋಗುತ್ತೆ. ಅಂದರೆ ಇಷ್ಟರವರೆಗೆ ನೀವು ಮನೆ ಖರೀದಿಸಲು, ಕಾರು ಖರೀದಿಸಲು ಅಥವಾ ಜೀವನದ ಸೌಲಭ್ಯವನ್ನು ಹೆಚ್ಚಿಸಿಕೊಳ್ಳಲು ಪ್ರಯತ್ನಿಸಿದರೂ ಕೂಡ ಯಾವುದೋ ಕಾರಣದಿಂದಾಗಿ ಅಡ್ಡಿ ಬಂದಿದ್ದರೆ ಈಗ ಆ ಎಲ್ಲ ಬಾಗಿಲುಗಳು ತೆರೆದುಕೊಳ್ಳುತ್ತವೆ. ದೀಪಾವಳಿಗೆ ಮುನ್ನವೇ ನಿಮ್ಮ ಜೀವನದಲ್ಲಿ ಸಮೃದ್ಧಿಯ ಮೊದಲ ದೀಪ ಬೆಳಗುತ್ತದೆ. ಈಗ ಮಾತನಾಡುವ ವಿಷಯ ಅಂದರೆ ಆ ದೈವಿಕ ರಹಸ್ಯದ ಬಗ್ಗೆ. ಶಾಸ್ತ್ರಗಳಲ್ಲಿ ಈ ಒಂದು ಸಂದರ್ಭದಲ್ಲಿ ನಿಮ್ಮ ಜೀವನದಲ್ಲಿ ಅದ್ಭುತವಾದ ಬದಲಾವಣೆಗಳು ಸಿಗ್ತಾ ಹೋಗುತ್ತೆ. ಅಕ್ಟೋಬರ್ 19, 20, 21, 22, 23, 24 ದಿನಗಳಲ್ಲಿ ನಿಮಗೆ 3 ದಿವ್ಯ ದೃಷ್ಟಿಗಳು ಸಿಗ್ತಾ ಹೋಗುತ್ತೆ. ಅಂದರೆ 5ನೇ, 7ನೇ ಮತ್ತು 9ನೇ ದೃಷ್ಟಿಗಳು ಪ್ರಸಿದ್ಧವಾದ ಸಂದರ್ಭದಲ್ಲಿ ಯಾವ ರಾಶಿಯಲ್ಲಿ ಕುಳಿತರೂ ಕೂಡ ಅವರು ಕೇವಲ ಸ್ಥಳದ ಮೇಲೆ ಮಾತ್ರವಲ್ಲ, ತಮ್ಮ ಅವರ ದೃಷ್ಟಿಗಳಿಂದ ಜೀವನದ 3 ವಿಭಿನ್ನ ಕ್ಷೇತ್ರಗಳಲ್ಲಿ ಕೂಡ ಆಶೀರ್ವಾದವನ್ನು ನೀಡ್ತಾ ಇದ್ದಾರೆ. ಈ ದೃಷ್ಟಿಗಳು ಭಾಗ್ಯವನ್ನು ಜಾಗೃತಗೊಳಿಸುತ್ತವೆ ಮತ್ತು ದೀಪಾವಳಿಯ ಮುನ್ನ ಈ ಮೂರು ದಿಕ್ಕುಗಳಿಂದ ನಿಮ್ಮ ಜೀವನದಲ್ಲಿ ಯಶಸ್ಸು, ಶಾಂತಿ ಮತ್ತು ಸಂಪತ್ತು ಎಂಬ ಮೂರು ದೀಪಗಳು ಒಂದಾದ ಮೇಲೆ ಒಂದು ಬೆಳಗುತ್ತದೆ. ಮೊದಲಿಗೆ ಈ ಸಂದರ್ಭ ನಿಮಗೆ ಪಂಚಮ ದೃಷ್ಟಿಯ ಬಗ್ಗೆ ಮಾತನಾಡೋಣ. ಅಂದರೆ ಈ ಸಂದರ್ಭದಲ್ಲಿ ನಿಮ್ಮ ಜೀವನ ಅದ್ಭುತವಾದ ಯಶಸ್ಸಿನಿಂದ ಕೂಡಿರೋದ್ರಿಂದ ರಾಜಯೋಗ ಅನ್ನೋದು ರೂಪುಗೊಳ್ತಾ ಹೋಗುತ್ತೆ. ಈಗ ನೀವು ಯೋಚಿಸಬಹುದು, ಅಷ್ಟಮ ಭಾವ ಎಂದರೆ ರಹಸ್ಯಗಳು, ಕಠಿಣತೆ, ಮಾನಸಿಕ ಒತ್ತಡ ಮತ್ತು ಅಡೆತಡೆಗಳ ಸ್ಥಾನ. ಅಂದರೆ ಈ ಸಂದರ್ಭದಲ್ಲಿ ನಿಮ್ಮ ಅಮೃತ ದೃಷ್ಟಿ ಈ ಭಾವದ ಮೇಲೆ ಬೀಳುವಾಗ ಅದು ವಿನಾಶದ ಸಂಕೇತವಲ್ಲ, ಪುನರ್ಜನ್ಮದ ಸಂಕೇತವಾಗಿರುತ್ತದೆ. ದೀಪಾವಳಿ ಹಬ್ಬ 21, 22, 23 ದಿನಗಳವರೆಗೂ ಕೂಡ ನಿಮ್ಮ ಅಜ್ಞಾನವನ್ನು ದೂರ ಮಾಡಿ ಬೆಳಕಿನ ಕಡೆಗೆ ಕರೆದುಕೊಂಡು ಹೋಗುವಂತಹ ವಿಶೇಷವಾದ ಸಂದರ್ಭವಾಗಿದೆ. ಈ ದೀಪಾವಳಿ ಪವಿತ್ರ ಅವಧಿಯಲ್ಲಿ ಈ ಸಂದರ್ಭದಲ್ಲಿ ನಿಮ್ಮ ಜೀವನದಿಂದ ಮಾನಸಿಕ ಒತ್ತಡ, ಆತಂಕ ಮತ್ತು ಹಳೆಯ ಅಡೆತಡೆಗಳು ದೂರ ಮಾಡುವ ಶಕ್ತಿಯಾಗಿ ಕೆಲಸ ಮಾಡುತ್ತೆ. ವರ್ಷಗಳಿಂದ ನಿಮ್ಮೊಳಗೆ ನೆಲೆಸಿದಂತಹ ನಕಾರಾತ್ಮಕ ಶಕ್ತಿ ನಿಧಾನವಾಗಿ ಕರಗತೊಡಗುತ್ತೆ. ಇದು ಮನಸ್ಸಿನ ಮೇಲಿನ ಧೂಳನ್ನು ಯಾರು ನಾಜೂಕಾಗಿ ತೊಳೆದು ಹಾಕದಂತೆ ಅನುಭವವಾಗ್ತಾ ಹೋಗುತ್ತೆ. ಇದರಲ್ಲಿನ ಅತ್ಯಂತ ಆಸಕ್ತಿದಾಯಕ ಅಂಶವೇನೆಂದರೆ ಈ ದೃಷ್ಟಿಯೋಗದಿಂದಾಗಿ ನಿಮ್ಮ ಗುಪ್ತಧನ ಪ್ರಾಪ್ತಿಯ ಸೂಚಕವಾಗಿರುತ್ತೆ. ಈ ಸಂದರ್ಭದಲ್ಲಿ ಯಾರಿಂದಲೂ ಕೂಡ ನಿರೀಕ್ಷೆ ಮಾಡದಿರುವಂತಹ ಹಣಕಾಸಿನ ಸಂದರ್ಭ, ಸೌಲಭ್ಯಗಳು ಒದಗಿ ಬರ್ತಾ ಹೋಗುತ್ತೆ. ನೀವು ನಿರೀಕ್ಷೆ ಮಾಡದೇ ಇರುವಂತಹ ದಿಕ್ಕುಗಳಿಂದ ಧನದ ಪ್ರವಾಹ ಆರಂಭವಾಗ್ತಾ ಹೋಗುತ್ತೆ. ಹಳೆಯ ಇನ್ವೆಸ್ಟ್ಮೆಂಟ್ನಿಂದ, ತಡವಾದ ಪಾವತಿಯಿಂದ ಅಥವಾ ಯಾವುದೋ ರಹಸ್ಯ ಮೂಲದಿಂದ ಹಣ ಬರುವ ಸಾಧ್ಯತೆ ಇದೆ. ಹೀಗಾಗಿ ಈ ಪಂಚಮ ದೃಷ್ಟಿಯು ನಿಮ್ಮ ಜೀವನದಲ್ಲಿ ಆರ್ಥಿಕ ಹಾಗೂ ಮಾನಸಿಕವಾಗಿ ಪುನರುಜ್ಜೀವನದ ದೀಪವಾಗಿ ಬೆಳಗುವಂತೆ ಭಾಸವಾಗ್ತಾ ಹೋಗುತ್ತೆ. ಈ ರಾಶಿಯವರಿಗೆ ಇನ್ನು ಮುಂದೆ ಅತ್ಯಂತ ಪ್ರಮುಖವಾದ ಭವಿಷ್ಯವಾಣಿ ಅಂದರೆ ನೀವು ಯಾವ ರೀತಿಯಾಗಿ ನಿಮ್ಮ ಜೀವನವನ್ನು ಬದಲಾಯಿಸಿಕೊಳ್ಬೇಕು ಅಂತ ಆಸೆ ಪಡ್ತಾ ಇದ್ದೀರೋ ಅದಕ್ಕಾಗಿ ನಿಮ್ಮ ಜೀವನದಲ್ಲಿ ದಿವ್ಯ ಶಕ್ತಿ ದೊರೀತಾ ಹೋಗುತ್ತೆ. ನಿಮ್ಮ ಕರ್ಮಭಾವದ ಮೇಲೆ ಬೀಳುತ್ತದೆ. ಕರ್ಮಭಾವ ಅಂದರೆ ಜೀವನದ ನೆಲೆ, ಅಸ್ತಿತ್ವದ ಆಧಾರ. ಯಥಾ ಕರ್ಮ ತಥಾ ಫಲಂ ಅಂದರೆ ಯಾವ ರೀತಿಯ ಕರ್ಮ ಮಾಡುತ್ತೇವೋ ಅದೇ ರೀತಿಯ ಫಲ ನಮಗೆ ದೊರೆಯುತ್ತದೆ. ಈ ತತ್ವ ಯಾವ ಯುಗದಲ್ಲಾದರೂ ಕೂಡ ಸತ್ಯವಾಗಿದೆ. ಶ್ರೀಮದ್ ಭಗವದ್ಗೀತೆಯಲ್ಲಿಯೂ ಕೂಡ ಹೇಳಲಾಗಿದೆ, ಕರ್ಮಣ್ಯೇ ವಾಧಿಕಾರಸ್ತೆ ಮಹಾಫಲೇಶು ಕದಾಚನ. ಅಂದರೆ ನಮ್ಮ ಹಕ್ಕು ಕೇವಲ ಕರ್ಮದಲ್ಲಿ, ಫಲದಲ್ಲಿ ಅಲ್ಲ. ಆದರೆ ಈ ಬಾರಿ ಈ ಕರ್ಮಭಾವದ ಮೇಲೆ ದೇವಗುರುವಿನ ಆಶೀರ್ವಾದ, ಅಮೃತ ದೃಷ್ಟಿ ಬೀಳುತ್ತಿರೋದ್ರಿಂದ ಕೇವಲ ಕರ್ಮಫಲ, ಅದರ ಫಲವು ದೈವಿಕವಾಗಿರುತ್ತದೆ. ಈ ದೃಷ್ಟಿಯ ಪರಿಣಾಮದಿಂದಾಗಿ ನಿಮ್ಮ ಕಾರ್ಯಶೈಲಿ ಹೆಚ್ಚು ನಿಖರವಾಗ್ತಾ ಹೋಗುತ್ತೆ, ಆತ್ಮವಿಶ್ವಾಸ ಹೆಚ್ಚಾಗುತ್ತೆ, ನಿಮ್ಮ ಕೆಲಸಗಳಲ್ಲಿ ಸ್ಥಿರತೆ ಬರುತ್ತದೆ. ಸಮಾಜದಲ್ಲಿ ನಿಮ್ಮ ಗುರುತನ್ನು ಕೇವಲ ಶ್ರಮದಿಂದಲ್ಲ, ದೈವಿಕ ಆಶೀರ್ವಾದದಿಂದ ನಿರ್ಮಿಸಲು ಸಾಧ್ಯವಾಗುತ್ತದೆ. ಇಲ್ಲಿಯವರೆಗೆ ನೀವು ಬಹಳ ಪ್ರಯತ್ನಿಸಿದರೂ ಫಲಿತಾಂಶ ಸಿಗದ ಕಾರ್ಯಗಳು ಈಗ ಯಶಸ್ಸಿನ ದ್ವಾರ ತಟ್ಟಲಿದೆ. ಏಕೆಂದರೆ ದೇವಗುರು ಬೃಹಸ್ಪತಿಯು ತಮ್ಮ ಕರುಣಾ ದೃಷ್ಟಿಯನ್ನು ತಿರುಗಿಸಿದಾಗ ಸಾಮಾನ್ಯ ಕರ್ಮವು ಕರ್ಮಯೋಗವಾಗುತ್ತದೆ. ಆದ್ದರಿಂದ ಈ ದೀಪಾವಳಿ ಹಬ್ಬದ ಮುನ್ನ ನಡೆಯುತ್ತಿರುವಂತಹ ಈ ಗ್ರಹದ ಬದಲಾವಣೆ ಕೇವಲ ಖಗೋಳವಾಗಿಯೂ ಅಲ್ಲ, ಇದು ದೈವಿಕ ಅಂಶದ ಒಂದು ಆಶೀರ್ವಾದದ ರೂಪವಾಗಿದೆ. ಇದು ನಿಮ್ಮ ಮನಸ್ಸು ಮತ್ತು ಧನ ಎರಡನ್ನ ಕೂಡ ಶುದ್ಧಗೊಳಿಸಿ ನಿಮ್ಮ ಕರ್ಮದಲ್ಲಿ ಪ್ರಕಾಶ ತುಂಬುವಂತಹ ಶಕ್ತಿಶಾಲಿ ಸಮಯ. ಮುಂದಿನ ತಿಂಗಳುಗಳಲ್ಲಿ ನಿಮ್ಮ ಹೆಸರು, ಸ್ಥಾನಮಾನ ಮತ್ತು ಪ್ರತಿಷ್ಠೆ ಹೊಸ ಹಂತಕ್ಕೆ ತಲುಪುತ್ತದೆ. ಮೇಷರಾಶಿಯವರೇ, ಈಗ ನಾವು ಅತ್ಯಂತ ವಿಶೇಷವಾಗಿರುವಂತಹ ಮತ್ತು ಆಧ್ಯಾತ್ಮಿಕವಾಗಿರುವಂತಹ ಭವಿಷ್ಯದ ಕಡೆ ಮಾತನಾಡೋಣ. ಈ ಸಂದರ್ಭ ನಿಮ್ಮ ಜೀವನ ಅದ್ಭುತವಾದ ಉತ್ತುಂಗದ ಶಿಖರವನ್ನು ತಲುಪುತ್ತದೆ. ಕೇವಲ ಖರ್ಚು ಅಥವಾ ನಷ್ಟದ ಭಾವವಲ್ಲ, ಇದು ಆತ್ಮ ಸಂತುಲನ, ಆಧ್ಯಾತ್ಮಿಕ ಬೆಳವಣಿಗೆ ಮತ್ತು ಮೋಕ್ಷ ಮಾರ್ಗದ ಸಂಕೇತವಾಗಿದೆ. ಈ ಸಂದರ್ಭದಲ್ಲಿ ನಿಮ್ಮ ಜೀವನದಲ್ಲಿ ಆಧ್ಯಾತ್ಮಿಕವಾಗಿ ನಿಮ್ಮನ್ನು ನೀವು ತೊಡಗಿಸಿಕೊಳ್ಳೋದ್ರಿಂದ ನಿಮ್ಮ ಜೀವನದಲ್ಲಿ ವ್ಯರ್ಥವಾದ ಬಾಧೆಗಳು ಮತ್ತು ಅನವಶ್ಯಕವಾದ ಹೊರೆಗಳು ನಿಧಾನವಾಗಿ ಕರಗಿಸಲು ಆರಂಭಿಸುತ್ತೆ. ವರ್ಷಗಳಿಂದ ನಿಮ್ಮ ಮನಸ್ಸಿನಲ್ಲಿ ಇದ್ದ ಅಶಾಂತಿ, ಗೊಂದಲ ಮತ್ತು ಒತ್ತಡ ನಿಧಾನವಾಗಿ ದೂರವಾಗುತ್ತೆ. ಈ ದೃಷ್ಟಿಯ ಮೊದಲ ಪರಿಣಾಮವಾಗಿ ಇತ್ತೀಚೆಗೆ ನಿಮಗೆ ತಲೆನೋವಾಗಿದ್ದ ಅನವಶ್ಯಕ ಖರ್ಚುಗಳು ಕಡಿಮೆ ಆಗ್ತಾ ಹೋಗುತ್ತೆ. ಈ ಸಂದರ್ಭ ನಿಮಗೆ ಎಲ್ಲ ರೀತಿಯ ಅನವಶ್ಯಕ ಖರ್ಚುಗಳ ಮೇಲೆ ನಿಯಂತ್ರಣ ತಂದುಕೊಡುತ್ತೆ ಮತ್ತು ನಿಮ್ಮ ಹಣವನ್ನು ಹೆಚ್ಚು ಪ್ರಯೋಜನಕಾರಿ ಹಾಗೂ ಶುಭಕರ ಕಾರ್ಯಗಳತ್ತ ಕೊಂಡೊಯ್ಯುತ್ತದೆ. ಮತ್ತು ಆಸಕ್ತಿದಾಯಕ ಸಂಗತಿ ಅಂದರೆ ಈಗಾಗಲೇ ಆಗುವ ಯಾವುದೇ ಖರ್ಚುಗಳು ದುರ್ಬಲತೆ ತರದೆ ಬದಲಾಗಿ ಭೌತಿಕ ಮತ್ತು ಮಾನಸಿಕ ಸುಖವನ್ನು ಹೆಚ್ಚಿಸುವ ದಿಕ್ಕಿನಲ್ಲಿ ಸಾಗ್ತಾ ಹೋಗುತ್ತೆ. ಈ ದೃಷ್ಟಿಯ ಪರಿಣಾಮದಿಂದಾಗಿ ನೀವು ಆಧ್ಯಾತ್ಮಿಕವಾಗಿ ಹಗುರವಾಗುತ್ತೀರಾ, ಒಳಗಿನ ಶಾಂತಿ ಮತ್ತು ಆತ್ಮ ಸಮತೋಲನವನ್ನು ಅನುಭವಿಸುತ್ತೀರಾ. ಮೇಷ ರಾಶಿಯವರೇ, ಈ ಸಂದರ್ಭ ನಿಮ್ಮ ಜೀವನದ ಅದ್ಭುತವಾದ ಬದಲಾವಣೆಯ ಸಂದರ್ಭವಾಗಿದ್ದು ಆಧ್ಯಾತ್ಮಿಕ ಶಾಂತಿಯಲ್ಲಿ ಮಾತ್ರವಲ್ಲ, ಜೀವನದ ಭೌತಿಕ ಮತ್ತು ವೃತ್ತಿ ಜೀವನದ ಪ್ರಗತಿಯಲ್ಲೂ ಸಹ ಸ್ಪಷ್ಟವಾಗಿ ಕಾಣಿಸುತ್ತದೆ. ಈಗಿನಿಂದ ನಿಮ್ಮ ಖರ್ಚುಗಳು ನಿರರ್ಥಕವಾಗಿರುತ್ತದೆ, ಅಂದರೆ ವ್ಯರ್ಥವಾಗುವುದಿಲ್ಲ. ಅರ್ಥವಿಲ್ಲದ ನಷ್ಟಗಳ ಬದಲು ಉದ್ದೇಶಪೂರ್ಣ ಲಾಭಗಳ ಕಾಲ ಆರಂಭವಾಗ್ತಾ ಹೋಗುತ್ತೆ. ಹೊಸ ಮನೆ, ವಾಹನ ಅಥವಾ ಜೀವನದ ಸೌಲಭ್ಯಗಳಿಗೆ ಸಂಬಂಧಿಸಿದಂತಹ ಕಾರ್ಯಗಳು ಸುಗಮವಾಗಿ ಸಾಗುತ್ತೆ. ಆರೋಗ್ಯ ಸಂಬಂಧಿತ ಖರ್ಚುಗಳು ಕೂಡ ಕಡಿಮೆಯಾಗುತ್ತೆ. ಇತ್ತೀಚಿನ ದಿನಗಳಲ್ಲಿ ನೀವು ಮಾಡುತ್ತಿರುವಂತಹ ಕುಟುಂಬದವರ ಆರೋಗ್ಯ ಸಮಸ್ಯೆಗಳು, ಹಣಕಾಸಿನ ಒತ್ತಡಗಳು ದೂರವಾಗುತ್ತೆ. ಈ ಅಮೃತ ದೃಷ್ಟಿಯಿಂದ ನೀವು ಬಹಳಷ್ಟು ಲಾಭವನ್ನು ಪಡೆದುಕೊಳ್ತೀರಾ. ಅಂದರೆ ಅಕ್ಟೋಬರ್ ತಿಂಗಳು ನಿಮಗೆ ಅದೃಷ್ಟ ಹಾಗೂ ಲಾಭದಾಯಕ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. 19, 20, 21, 22, 23, 24 ದಿನಗಳವರೆಗೂ ಕೂಡ ನಿಮ್ಮ ಜೀವನದಲ್ಲಿ ಅದ್ಭುತವಾದ ಬೆಳವಣಿಗೆ, ಬದಲಾವಣೆಯನ್ನು ಕಂಡುಕೊಳ್ಳಬಹುದು. ನೀವು ಪ್ರಭಾವಿಯಾಗಿ ಕಾನೂನು ವಿಷಯಗಳಲ್ಲೂ ಕೂಡ ನಿಮ್ಮ ಮನೋಭಾವ ಹೆಚ್ಚಾಗ್ತಾ ಹೋಗುತ್ತೆ. ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಸ್ಥಿತಿಗೆ ಬರ್ತೀರಾ. ಇದರಿಂದಾಗಿ ಅತ್ಯಂತ ಪ್ರಭಾವಿ ಫಲವೇನೆಂದರೆ ನೀವು ನ್ಯಾಯಾಲಯ, ಕಾನೂನು ಅಥವಾ ವಿವಾದಾತ್ಮಕ ಪ್ರಕರಣಗಳಲ್ಲಿ ಸಿಲುಕಿಕೊಂಡಿದ್ದರೆ ಈ ಶಕ್ತಿಯಿಂದ ನೀವು ನಿಮ್ಮ ಪರವಾಗಿ ನಿಂತಿರುವ ಸಾಮರ್ಥ್ಯವನ್ನು ಹೊಂದಿಕೊಳ್ತೀರಾ. ಇದರಿಂದಾಗಿ ಜಯ, ಹಣಕಾಸಿನ ಪರಿಸ್ಥಿತಿಯಲ್ಲಿ ಬಲ ಮತ್ತು ಮಾನಸಿಕವಾಗಿ ಇರುವಂತಹ ತೊಂದರೆಗಳು ದೂರವಾಗ್ತಾ ಹೋಗುತ್ತೆ. ನೀವು ಈ ಸಂದರ್ಭದಲ್ಲಿ ಅದೃಷ್ಟವನ್ನು ಸಂಪೂರ್ಣವಾಗಿ ಪಡೆದುಕೊಳ್ತೀರಾ. ನಿಮ್ಮ ಗ್ರಹಗತಿಗಳ ಕಾರಣದಿಂದಾಗಿ ಅದೃಷ್ಟ ನಿಮ್ಮ ಕೈ ಹಿಡಿಯುತ್ತದೆ. ಈ ರಾಶಿಯವರಿಗೆ ಇನ್ನು ಮುಂದೆ ದೀಪಾವಳಿಯ ನಂತರ ಅತ್ಯಂತವಾಗಿ ಶುಭ ಸಮಯ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ.
ಈ ಕಾಲ ನಿಮಗೆ ಇರುವಂತಹ ಭಾಗ್ಯದ ಬಾಗಿಲು ತೆರೆಯುವ ಅವಕಾಶವಾಗಿದೆ. ನಂಬಿಕೆಯಿಂದ ಮತ್ತು ಶ್ರದ್ಧೆಯಿಂದ ಕರ್ಮ ಮಾರ್ಗದಲ್ಲಿ ಮುಂದುವರೆದಿದ್ದೆ ಆದರೆ ನಿಮ್ಮ ಜೀವನದಲ್ಲಿ ಹೊಸ ದಿಕ್ಕು ಮತ್ತು ದೀಪಾವಳಿಯ ಬೆಳಕು ತಂದುಕೊಡುತ್ತದೆ. ಮೊದಲಿಗೆ ನಿಮ್ಮ ಲಗ್ನ ಸ್ಥಾನದಿಂದ ಎಣಿಕೆ ಪ್ರಾರಂಭಿಸಿದರೆ ಮೊದಲನೇ, ಎರಡನೇ, ಮೂರನೇ, ನಾಲ್ಕನೇ, ಐದನೇ, ಆರನೇ, ಏಳನೇ ಹಂತದವರೆಗೂ ಕೂಡ 12ನೇ ಭಾವ. ಈ ಭಾವಗಳಲ್ಲಿ ವಿಶೇಷವಾಗಿ 6ನೇ, 8ನೇ ಮತ್ತು 12ನೇ ಸ್ಥಾನಗಳು ಅತ್ಯಂತ ಪ್ರಮುಖ. ಶಾಸ್ತ್ರಗಳ ಪ್ರಕಾರ ಈ ಸಂದರ್ಭದಲ್ಲಿ ನಿಮಗೆ ಶುಭ ಸ್ಥಿತಿಯಾಗುತ್ತಾ ಹೋಗುತ್ತೆ. ಯಾವುದೇ ಒಂದು ತೊಂದರೆ ಇದ್ರೂ ಕೂಡ ದೂರವಾಗ್ತಾ ಹೋಗುತ್ತೆ. ಇನ್ನು ಈ ರಾಶಿಯವರಿಗೆ ಅತ್ಯುತ್ತಮ ಲಾಭ ಹಾಗೂ ನೆಚ್ಚಿನ ಆದ ಕೆಲಸಗಳನ್ನು ಮುಂದುವರಿಸೋಕೆ ಸಮಯ ಇದಾಗಿದ್ದು ನಿಮ್ಮ ಪೂರ್ಣ ಶುಭ ಫಲವನ್ನು ನಿಮ್ಮ ಜೀವನದಲ್ಲಿ ಕಂಡುಕೊಳ್ಳಬಹುದಾಗಿದೆ. ನಿಮ್ಮ ಅದೃಷ್ಟ ಸಂಪೂರ್ಣವಾಗಿ ಬದಲಾಗುತ್ತೆ. ನೀವು ಈ ಒಂದು ಸಂದರ್ಭದಲ್ಲಿ ವಿಶೇಷವಾಗಿ ಶ್ರೀಮಂತಿಕೆಯನ್ನು ಬರಮಾಡ್ಕೊಳ್ತೀರಾ. ಎಂಥದ್ದೇ ಅಡ್ಡಿ ಆತಂಕ ತೊಂದರೆಗಳು ನಿಮ್ಮ ಜೀವನದಲ್ಲಿದ್ದರೂ ಕೂಡ ಎಲ್ಲವೂ ದೂರವಾಗಿ ಅದೃಷ್ಟ ಬರುವಂತಹ ಸಮಯ ಇದಾಗಿರುತ್ತೆ. ಈ ದೀಪಾವಳಿ ನಿಮ್ಮ ಜೀವನಕ್ಕೆ ಅದ್ಭುತ ವರದಾನ ತಂದುಕೊಡಲಿದೆ. ಇದು ಕೇವಲ ಹಬ್ಬದ ಬೆಳಕು ಅಲ್ಲ, ಬದಲಾಗಿ ನಿಮ್ಮ ಭಾಗ್ಯ, ಕರ್ಮ ಮತ್ತು ಆತ್ಮವಿಶ್ವಾಸವನ್ನು ಮತ್ತೆ ಪುನರುಜ್ಜೀವಿತಗೊಳಿಸುವಂತಹ ದೈವಿಕ ಸಮಯವಾಗಿದೆ. ಈ ಸಂದರ್ಭದಲ್ಲಿ ನಿಮ್ಮ ಒಳಗಿನ ಶಕ್ತಿಯನ್ನು ಹೆಚ್ಚಿಸಿಕೊಳ್ಳಲು ಮೇಷರಾಶಿಯವರೇ, ಇದು ಒಂದು ಅಸಾಧಾರಣವಾದ ಸಮಯ. ಇದು ನಿಮ್ಮ ಒಳಗಿನ ಶಕ್ತಿ ಹೆಚ್ಚಿಸುತ್ತದೆ ಮತ್ತು ಜೀವನದಲ್ಲಿ ಹೊಸ ಅವಕಾಶವನ್ನು ತಂದಿಡುತ್ತದೆ. ಇದು ಕೇವಲ ಮಾತು ಮಾತ್ರವಲ್ಲ, ಶಾಸ್ತ್ರಗಳಲ್ಲಿ ಪ್ರಮಾಣೀಕರಿಸುವಂತಹ ಸತ್ಯವಾಗಿದೆ. ಈ ಸಂದರ್ಭದಲ್ಲಿ ನೀವು ನಿಮ್ಮ ಜೀವನದಲ್ಲಿ ಪ್ರತಿದಿನ ಅಥವಾ ವಿಶೇಷವಾಗಿ ಗುರುವಾರದ ದಿನದಂದು ಓಂ ಗುರುವೇ ನಮಃ ಎಂಬ ಮಂತ್ರವನ್ನು ಜಪ ಮಾಡೋದರ ಜೊತೆಗೆ ವಿಷ್ಣು ಸಹಸ್ರನಾಮವನ್ನು ಪಠಣ ಮಾಡೋದ್ರಿಂದ ಅತ್ಯಂತ ಬಹಳ ಶುಭಕರ ಸಮಯಗಳು ನಿಮಗೆ ಪ್ರಾರಂಭವಾಗ್ತಾ ಹೋಗುತ್ತೆ. ಗುರುವಾರದಂದು ಸಾಧ್ಯವಾದಷ್ಟು ಹಳದಿ ಬಣ್ಣದ ವಸ್ತುಗಳನ್ನು ಧರಿಸಬೇಕು. ಪುರುಷರು ಬಲಗೈಗೆ ಹಳದಿ ದಾರವನ್ನು ಕಟ್ಟಿಕೊಳ್ಬೇಕು.
ಇನ್ನು ನಿಮ್ಮ ಜೀವನದ ಎಲ್ಲ ಕ್ಷೇತ್ರದಲ್ಲೂ ಕೂಡ ಯಶಸ್ಸನ್ನು ಗಳಿಸಿಕೊಳ್ತೀರಾ. ಈ ಸಣ್ಣ ಪುಟ್ಟ ಪರಿಹಾರದ ಮೂಲಕ ಬೆಳಕಿನ ಹಬ್ಬ ದೀಪಾವಳಿಯು ನಿಮಗೆ ಅತ್ಯಂತ ಹೆಚ್ಚಿನ ಶುಭ ಹಾಗೂ ಯಶಸ್ಸನ್ನು ತಂದುಕೊಡಲಿ ಎಂದು ಕೇಳ್ಕೊಳ್ತಾ, ಇನ್ನು ಅಕ್ಟೋಬರ್ ತಿಂಗಳು ನಿಮಗೆ ಯಾವ ರೀತಿ ಭಾಗ್ಯದ ಬಾಗಿಲು ತೆರೆದುಕೊಳ್ಳುತ್ತೆ ಎಂಬ ವಿಶೇಷವಾದ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.